ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಹೊಸ ಸ್ಯಾರಿ ಅಪ್ಡೇಟ್ಸ್. ಸೊ ಯಾವ್ಯಾವೆಲ್ಲ ಹೊಸ ಹೊಸ ಪ್ಯಾಟರ್ನ್ಸ್ ತರಿಸಿದೀನಿ, ಕಲರ್ಸ್ ಕಾಂಬಿನೇಷನ್ಸ್ ಯಾವ್ದ್ಯಾವ್ದಿದೆ ಕಂಪ್ಲೀಟ್ ಆಗಿ ಹೇಳ್ತೀನಿ ವಿತ್ ಪ್ರೈಸಿಂಗು. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಸ್ಕ್ರೀನ್ ಶಾಟ್ ತಗೊಂಡು ನನ್ಗೆ ವಾಟ್ಸ್ಆಪ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ ಅಂಡ್ ಆರ್ಡರ್ ಪ್ಲೇಸ್ ಮಾಡ್ಕೊಬಹುದು ನೀವು. ಇವಾಗ ತಡ ಮಾಡ್ದಂಗೆ ಯಾವ್ಯಾವೆಲ್ಲ ಪ್ಯಾಟರ್ನ್ಸ್ ತರಿಸಿದೀನಿ ಅಂತೆಲ್ಲ ಕಂಪ್ಲೀಟ್ ಹೇಳ್ಬಿಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ಓಕೆನಾ? ಫಸ್ಟ್ಗೆ ಇವಾಗ ತುಂಬಾ ಎಲ್ಲಾ ಕಡೆ ವೈರಲ್ ಆಗ್ತಾ ಇರೋ ಕಲರ್ ಕಾಂಬಿನೇಷನ್ ಅಂತ ಅಂದ್ರೆ ರಸ್ಟ್ ಆರೆಂಜ್. ಸೊ ಈ ಒಂದು ಸ್ಯಾರಿ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ಅಂಡ್ ಎಲ್ಲಾ ಸ್ಯಾರೀಸು ಸಹ ಲಿಮಿಟೆಡ್ ಸ್ಟಾಕ್ ಆಗಿರುತ್ತೆ, ಓಕೆನಾ? ನೋಡಿ, ಈ ಒಂದು ಕಾಂಬಿನೇಷನ್ ಅಲ್ಲಿ ಸಿಗುತ್ತೆ rust orange with cement border. So ನೀವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಶಾಟ್ ತಗೊಂಡು ನನ್ಗೆ ವಾಟ್ಸ್ಆಪ್ ಮಾಡಿ, ಓಕೆ. ಇದ್ರ ಪ್ರೈಸ್ ಬಂದು 1450 ಆಗಿರುತ್ತೆ. ನೆಕ್ಸ್ಟ್ ನಾನು ಇನ್ನೊಂದ್ ಸ್ಯಾರಿ ತೋರಿಸ್ತೀನಿ. ಎಲ್ಲ ಲಿಮಿಟೆಡ್ ಸ್ಟಾಕ್ಸ್. ಒಂದ್ಸಲಿ ಇದ್ದಿದ್ ಸ್ಯಾರಿ ಮತ್ತೊಂದ್ಸಲಿ ನೀವು ಕೇಳಿದ್ರೆ ಅದೆಲ್ಲ stock updates, sorry, out of stock ಆಗಿರುತ್ತೆ ಅದೆಲ್ಲ. ಸೊ ಹಂಗಾಗಿ ಇದೊಂದ್ ನೋಡಿ ಪ್ಯಾಟರ್ನ್, ಇದು ಅಷ್ಟೇನೆ. ಈ ಕಲರ್ ಕಾಂಬಿನೇಷನ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಬಾರ್ಡರ್ ಬಂದು ನವಿಲ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಬಾರ್ಡರ್ ಈ ರೀತಿ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ಇದು ಮಾತ್ರ. ಇದು ಕೂಡ ಅಷ್ಟೇನೆ 1650 ರುಪೀಸ್ ಆಗಿರುತ್ತೆ. ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸಪ್ ಮಾಡಿ, ಓಕೆ. ಅಂಡ್ ನಾನು ಪ್ರತಿ ಸಲಿನೂ ಹೇಳ್ತಾ ಇರ್ತೀನಿ, ಇವತ್ತು ಇವಾಗ ನೋಡಿದ್ದು ವಿಡಿಯೋ ಸ್ಯಾರೀಸ್ನ ನನ್ಗೆ ಒನ್ ಡೇಸ್ ಅಥವಾ 2 ಡೇಸ್ ಅಷ್ಟ್ರಲ್ಲಿ ನೀವು ನನ್ಗೆ ಅದನ್ನ ಇದ್ಯಾ ಅಥವಾ ನಮಗ್ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತ ಸಿಗುತ್ತೆ. ಆಮೇಲೆ ಅದು ಸ್ಟಾಕ್ ಔಟ್ಸ್ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನೋಡಿದ ತಕ್ಷಣ ನನಗೆ ನೀವು ಮೆಸೇಜ್ ಮಾಡ್ಬೇಕು. ಅಂಡ್ ಇನ್ನ ಒಂದು, ಇದು ತಂದಿದ ತಕ್ಷಣ ಸೋಲ್ಡ್ ಆಯ್ತು, ಒಂದೇ ಒಂದ್ ಸಿಂಗಲ್ ಪೀಸ್ ಉಳ್ಕೊಂಡಿದೆ. ಯಾವಾಗ್ಲೂ ನಾವು ರೆಡ್ಡಿಗೆ ಪಿಂಕ್ ಕಾಂಬಿನೇಷನ್ ಅಲ್ಲಿ ನೋಡ್ತಾ ಇದ್ವಿ, ಬಟ್ ಇದು ಬಂದು ಬುಟ್ಟ ಬುಟ್ಟ ಸ್ಯಾರಿ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್, ಪಿಂಕ್ ಗೆ ರೆಡ್ ಕಾಂಬಿನೇಷನ್ ಸಖತ್ತಾಗಿದೆ ಸ್ಯಾರಿ ಮಾತ್ರ. ನೋಡಿ, ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸುನು ಅಷ್ಟೇನೆ 1650 ರುಪೀಸ್ ಆಗಿರುತ್ತೆ. ಈ ಸ್ಯಾರಿ ತಂದಿದ ತಕ್ಷಣನೇ ಸೋಲ್ಡ್ ಆಯ್ತು ಸುಮಾರು. ಅದಕ್ಕೆ ನಾನು ಹೇಳೋದು, ನಾನು ವಾಟ್ಸಪ್ ಅಲ್ಲಿ ಹಾಕ್ಬಿಡ್ತೀನಿ ತಂದಿದ ತಕ್ಷಣ. ಸೊ ಹಂಗಾಗಿ ನನ್ಗೆ ಅದ್ರಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ ಇರೋದ್ರಿಂದ ಬೇಗ ಬುಕ್ ಮಾಡ್ಕೊಂತಾರೆ, ಓಕೆನಾ? ಸೊ ಈ ಕಾಂಬಿನೇಷನ್ ಮಿಸ್ ಮಾಡ್ಕೊಂಬೇಡಿ, ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಪ್ಯಾಟರ್ನ್ ಬಂದು ಈ ಸ್ಯಾರಿ ಒಂದು ಸೆಟ್ಸ್ ಬರುತ್ತೆ. ಇದು ಆಕ್ಚುಲಿ ಸೆಟ್ ಇದು. 5 ಇಂದ 6 ಕಲರ್ಸ್ ಏನೋ ಇತ್ತು, ಇವಾಗ ಉಳ್ಕೊಂಡಿರೋಷ್ಟು ಕಲರ್ ತೋರಿಸ್ತೀನಿ, because ಮುಂಚೆನೆ ಬುಕ್ ಆಯ್ತು. ಸೊ ನೋಡಿ, ಅಗೇನ್ this colour ತುಂಬಾನೇ ಚೆನ್ನಾಗಿದೆ ಮಾತ್ರ. ನಂಗೆ ಸ್ಯಾರಿ ಬಿಚ್ಬಿಟ್ರೆ ಏನಾಗುತ್ತೆ ಗೊತ್ತಾ, ತಿರ್ಗಾ ಫೋಲ್ಡಿಂಗ್ ಆಗಲ್ಲ. ಸೊ ನೋಡಿ, ಈ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇಲ್ಲಿ ಬಂದಿದ್ಯಲ್ಲ ರೌಂಡು, ಇಲ್ಲಿ ಬಂದು ಗಂಡ ಬೇರುಂಡ ಪ್ಯಾಟರ್ನ್, ಗಂಡ ಬೇರುಂಡ ಇದೆ. ಸ್ಯಾರಿ ಕಂಪ್ಲೀಟ್ ನೀವು ನೋಡ್ತಾ ಇರ್ಬೋದು, ಸಕ್ಕದಾಗಿ ಬಂದಿದೆ ಮಾತ್ರ ಈ ಪ್ಯಾಟ್ರನ್. ಅಂಡ್ ಇದರಲ್ಲಿ ಕಲರ್ಸ್ ನೀವು ಕೇಳ್ಬೋದು ಎಷ್ಟು ಕಲರ್ಸ್ ಇದೆ ಅಂತ. ಸುಮಾರು 6 ಕಲರ್ ಇತ್ತು. ಅದ್ರಲ್ಲಿ ಉಳ್ದಿರೋ ಕಲರ್ ಬಂದು ನೋಡಿ, ಬ್ಲ್ಯಾಕ್ ಒಂದು, ಬ್ಲ್ಯಾಕ್ಗೆ ಇದು ಮೆಂತ್ಯ ಬಂದಿದೆ, ಮೆಂತ್ಯ ಕಲರು. ಇದ್ರದ್ದು ಪ್ರೈಸ್ ಹೇಳ್ಬಿಡ್ತೀನಿ. ಅಂಡ್ ಇದಂತೂ ಸಕ್ಕತ್ತಾಗಿದೆ ಕಲರ್, ರೇರ್ ಕಲರ್ ಇದು ನೋಡಿ, ರೇರ್ ಕಲರು ನೋಡಿ. ಇಲ್ಲಿ ಬಾರ್ಡರ್ಗೆ ಯಾವ ರೀತಿ ಕಲರ್ ಬಂದಿದೆ. ಸ್ಕ್ರೀನ್ ಶಾಟ್ ತಗೊಂಡು ನಂಗೆ ವಾಟ್ಸಪ್ ಮಾಡಿ. 1650 ರುಪೀಸ್ ಆಗಿರುತ್ತೆ. ಶಿಪ್ಪಿಂಗ್ ಅಂತೂ 100% ಇದ್ದೇ ಇರುತ್ತೆ. 70 ರುಪೀಸ್ ಒಂದ್ ಸ್ಯಾರಿಗೆ ಶಿಪ್ಪಿಂಗ್ ಇರುತ್ತೆ. ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು, ಓಕೆನಾ? ಖಂಡಿತ ಶಿಪ್ಪಿಂಗ್ ಚಾರ್ಜಸ್ ಕೊಡ್ಲೇಬೇಕು. ಅಂಡ್ ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನಾನೀಗ. ಇವಾಗ ನೆಕ್ಸ್ಟ್ ಬಂದು ಇನ್ನ 3 ಕಲರ್ಸ್ ಅಲ್ಲಿ ಇದೆ, ಸೇಮ್ ಡಿಸೈನು. ಕಲರ್ಸ್ ತೋರಿಸ್ತೀನಿ ಮಾತ್ರ, ಸಖತ್ತಾಗಿದೆ. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಒಂದ್ ಒಂದುನು. ನೋಡಿ, ಕಲರ್ ಕಾಂಬಿನೇಷನ್ ಸಖತ್ತಿದೆ ಇದು. ಮೆಂತ್ಯನು ಅನ್ಬೋದು, ಇಲ್ಲ ರಸ್ಟ್ ಆರೆಂಜ್ ಅನ್ಬೋದು, ಇಲ್ಲ ಮೆಂತ್ಯನೇ ಇದು. ನೋಡಿ ಕಾಂಬಿನೇಷನ್ ಹೆಂಗಿದೆ, ಬೆಂಟೆಕ್ಸ್ ಬಾರ್ಡರು, ಕಲರ್ ನೋಡಿ ಒಂಥರ ಇದು ಪಿಂಕಿಶ್ ಅಲ್ಲ, ಆ ಕಡೆ ಒಂಥರ ಲೈಟ್ ಆರೆಂಜ್, ಸಾರಿ ಲೈಟ್ ಪಿಂಕೆ ಅನ್ಬೋದು ಇದನ್ನ. ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದೆ ಕಾಂಬಿನೇಷನ್. ಸ್ಕ್ರೀನ್ ಶಾಟ್ ತಗೊಳ್ಳಿ. ಓಕೆ, ಅಂಡ್ ನೆಕ್ಸ್ಟ್ ಇದು ವೈಸ್ ವರ್ಸ ಅಂತ ಹೇಳ್ಬೋದು. ಇದು ಬ್ಲ್ಯಾಕಿಗೆ ಮೆಂತ್ಯ ಬಂದಿದೆ, ಇದು ಅಷ್ಟೇ ಚೆನ್ನಾಗಿದೆ. ಬ್ಲ್ಯಾಕಿಗೆ ಮೆಂತ್ಯ ಕಲರ್, ಇದು ಅಷ್ಟೇನೆ. ಪ್ರೈಸ್ ಬಂದು 1650 ಪ್ಲಸ್ ಶಿಪ್ಪಿಂಗು. ಎಲ್ಲಾ ಸ್ಯಾರಿಗೂ ಶಿಪ್ಪಿಂಗ್ ಅಂತೂ 100% ಇದ್ದೇ ಇರುತ್ತೆ. ಓಕೆ, ಅಂಡ್ ಇದು ಪರ್ಪಲ್ಲಿಗೆ ಸಿಮೆಂಟ್ ಕಲರ್ ಬಂದಿದೆ. ವೆಂಟೆಕ್ಸ್ ಬಾರ್ಡರ್ ಅಲ್ಲಿ ಎಲ್ಲದಕ್ಕೂ ನವಿಲ್ ಬಂದಿದೆ. ಇಲ್ಲಿ ಬಾರ್ಡರ್ಗೆ ಎಲ್ಲದಕ್ಕೂ ನವಿಲ್ ಬಂದಿದೆ. ಎಲ್ಲಾ ಸ್ಯಾರಿನೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಯಾವ ಒಂದ್ ಸ್ಯಾರಿನೂ ಮಿಸ್ ಮಾಡ್ಕೊಂಬೇಡಿ. ಓಕೆ, ಅಂಡ್ ಇದು ಲಾಸ್ಟ್ ಪೀಸ್. ಇದು ರಸ್ಟ್ ಆರೆಂಜ್. ಈ ಅನುಶ್ರೀ ಸೀರೆ ಅಂತ ಬಂತಲ್ಲ, ಅನುಶ್ರೀ ಸೀರೆಲ್ಲೇ ತುಂಬಾ ಕಲರ್ಸ್ ಬಂತು. ಅದು ಆರೆಂಜ್ ಬಿಟ್ಟು ತುಂಬಾ ಕಲರ್ಸ್ ಬಂತು. ಅದ್ರಲ್ಲಿ ಇದು ಒಂದು ರಸ್ಟ್ ಆರೆಂಜ್ ಆಯ್ತಾ, ವೈನ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಕೂಡ ಸಖತ್ತಾಗಿದೆ ಸ್ಯಾರಿ ಮಾತ್ರ. ಇದು ಅಷ್ಟೇನೆ 1650 plus shipping. Screen shot ತಗೊಂಡು ವಾಟ್ಸಪ್ ಮಾಡಿ. ಅಂಡ್ ಮತ್ತೊಂದು ಕಲರ್ ಕಾಂಬಿನೇಷನ್. ಈ ಸಲ ಎಲ್ಲ ನನಗೆ ಮೆಂತ್ಯ ಮೆಂತ್ಯ ಕಲರ್, ರಸ್ಟ್ ಆರೆಂಜ್ ಆ ರೀತಿನೇ ಸಿಕ್ಕಿದೆ. ನಾನು ಚೂಸ್ ಮಾಡಿರೋದು ಆ ತರ. ಇದ್ ನೋಡಿ, ಹಾಫ್ ಅಂಡ್ ಹಾಫ್ ಅಲ್ಲಿ ಇದೆ, ಮೆಂತ್ಯ ವಿತ್ ಬ್ಲಾಕ್ ಇದೆ. ಇದು ಸಿಂಗಲ್ ಪೀಸ್ ಇರೋದು, because ಎಲ್ಲಾ ಪೀಸ್ ನನ್ನ ಹತ್ರ ಸೋಲ್ಡ್ ಆಯ್ತು. ನೋಡಿ, ಇದ್ರಲ್ಲಿ ರೆಡ್ ಇತ್ತು, ಪರ್ಪಲ್ ಇತ್ತು, ಎಲ್ಲ ಕಂಪ್ಲೀಟ್ ಸೋಲ್ಡ್ ಔಟ್. ತಿರ್ಗಾ ರೀಸ್ಟಾಕ್ ಆಗುತ್ತೆ, ಖಂಡಿತ ರೀಸ್ಟಾಕ್ ಆಗುತ್ತೆ. ಬಟ್ ಈ ಕಲರ್ ಕಾಂಬಿನೇಷನ್ ಸೂಪರ್ ಇದೆ. ಇದ್ರ ಪ್ರೈಸ್ ಬಂದು 1750 ಆಗಿರುತ್ತೆ ಪ್ಲಸ್ ಶಿಪ್ಪಿಂಗು. ಓಕೆ, ಲಾಸ್ಟ್ ಸೀರೆ ಬಂದು ಈ ಕಾಂಬಿನೇಷನ್ ವೈನ್ ವೈನ್ ಅಂತೀವೋ, ಪರ್ಪಲ್ ಅಂತೀವೋ, ಗ್ರೀನ್, ಡಾರ್ಕ್ ಗ್ರೀನ್ ಪ್ಯಾಟರ್ನ್ ಅಲ್ಲಿ ಬಂದಿದೆ ಈ ಸೀರೆ. ಇದು ಅಷ್ಟೇ, ಇದು ಒಂಥರ ಹೂವ ಹೂವ ತರ ಬಂದಿದೆ ನೋಡಿ. ಇದು ಬಾರ್ಡರ್ ಈ ರೀತಿ ಬಂದಿದೆ. ಇದು ಅಷ್ಟೇನೆ 1650 ಆಗಿರುತ್ತೆ. ಸ್ಕ್ರೀನ್ ಶಾಟ್ ತಗೊಂಡು ನೀವು ವಾಟ್ಸಪ್ ಮಾಡ್ಬೋದು ನನ್ಗೆ ಖಂಡಿತ. ಎಲ್ಲ ಈ ಸಲ ಯುನೀಕ್ ಪ್ಯಾಟ್ರನ್. ನೆಕ್ಸ್ಟ್ ಬೇರೆ ಬೇರೆ ತರ ನಾನು ಹಾಕ್ತೀನಿ. ಓಕೆ, ಸೊ ಎಲ್ಲಾನು ಸೂಪರ್ ಆಗಿದೆ ಸ್ಯಾರೀಸು. ಆಮೇಲೆ ದಯವಿಟ್ಟು ಬಾರ್ಗೇನ್ ಮಾಡೋದಕ್ಕೆ ಹೋಗ್ಬೇಡಿ. Why? Because ನನ್ನ ಪೇಜಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಕಮ್ಮಿ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಇದೇ ನೀವು ಅನುಶ್ರೀ ಸ್ಯಾರಿನ ನೀವು ಬೇರೆ ಪೇಜಲ್ಲಿ ನೋಡ್ತು ಅಂತಂದ್ರೆ ತುಂಬಾ ಒಂದು 1900, 2000 ಮೇಲೆ ಇದೆ. ಬಟ್ ನಾನ್ ಅಷ್ಟಕ್ಕೆ ಕೊಡ್ತಾ ಇಲ್ಲ. ನಾನು 1650ಗೆ ಇದನ್ನ ಕೊಡ್ತಾ ಇರೋದು. ನೀವು ಬೇರೆ ಪೇಜಲ್ಲಿ ಇದನ್ನೆಲ್ಲ ತೆಗೆದು ನೋಡಿದ್ರೆ ತುಂಬಾ ಅಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಓಕೆ, ಹಂಗಾಗಿ ಬಾರ್ಗೇನ್ ಮಾಡೋದಕ್ಕೆ ಹೋಗ್ಬೇಡಿ. So thank you so much. ನಂಗೆ ತುಂಬಾ ಜನ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಸ್ಪೆಷಲಿ ನನ್ನ ಸಬ್ಸ್ಕ್ರೈಬರ್ಸು ತಗೊಂಡಿರೋರೆ ಮತ್ತೆ ಮತ್ತೆ ತಗೊಂಡು ನಂಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದೀರಾ. So thank you so much, thank you. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you.